ನಮಸ್ಕಾರ ಬಾಂಧವರೇ, Uniq Associates ವತಿಯಿಂದ ಇಲ್ಲಿ ನಾವು ತೋರಿಸ್ತಾ ಇರೋದೇನಂತಂದರೆ, ಇದು ಲಿಂಗದಾನ ಒಂದು ಕಾರ್ಯಕ್ರಮ ಇತ್ತು. 35-40 ಜನರಿಗೆ ಇಲ್ಲಿ ಲಿಂಗದೀಕ್ಷೆಯನ್ನು,
ದೀಕ್ಷೆ
ಲಿಂಗದೀಕ್ಷೆ ಇದನ್ನು ಮಾಡ್ತಾಯಿದ್ದರು. ಈಗಾಗಲೇ ಲಿಂಗದೀಕ್ಷೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವ್ರನ್ನ ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಮಕ್ಕಳು, ಹೆಣ್ಮಕ್ಳು, ಮಹಿಳೆಯರು, ಪುರುಷರು ಎಲ್ಲರೂ ಇದ್ದರು. ಮತ್ತು ಇದು ಕುಮಾರೇಶ್ವರ ಮಠ garaga ದಲ್ಲಿ ನಡೀತಾ ಇರುವಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ಬಂದ್ಬಿಟ್ಟು ಮಡಿವಾಳಪ್ಪ ಮುಂಡಾಸದ ಅನ್ನುವರು ಇದರದ ವ್ಯವಸ್ಥೆ ಎಲ್ಲ ಮಾಡಿಕೊಂಡಿದ್ದು. ಇದರಲ್ಲಿ ಅವರು ರುದ್ರಾಕ್ಷಿಯನ್ನು ಕೊಟ್ಟಿದ್ದಾರೆ.
YT video.
ಆಮೇಲೆ ರುದ್ರಾಕ್ಷಿ ಜೊತೆಗೆ ಶಿವದಾರ, ಲಿಂಗುಗಳು, ಎಲ್ಲರಿಗೂ ಲಿಂಗುಗಳು ಮತ್ತು ಅದನ್ನು ಟವೆಲ್ಲು, ಪ್ರತಿಯೊಂದು ಅದಕ್ಕೇನು ಬೇಕು ಅದೆಲ್ಲ ವ್ಯವಸ್ಥೆ ಮತ್ತು ಕಳಸ ಪೂಜೆ ಮಾಡಿಸಿದ್ದಾರೆ, ಪ್ರಸಾದ ವ್ಯವಸ್ಥೆ ಮಾಡಿಸಿದ್ದಾರೆ. ಎಲ್ಲ ವ್ಯವಸ್ಥೆಯನ್ನು garaga ದ ಶ್ರೀ ಮಡಿವಾಳಪ್ಪ ಮುಂಡಾಸದವರು ನೋಡ್ಕೊಂಡಿದ್ರು. ಮತ್ತು ನಂತರ ಇಲ್ಲಿ ಕುಮಾರೇಶ್ವರ ಮಠದ ಮಹಾಸ್ವಾಮೀಜಿಗಳು ಇಲ್ಲಿ ಇದರ ವ್ಯವಸ್ಥೆಯನ್ನು, ಇವರ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದು ಇತ್ತು. ಎಲ್ಲರೂ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಇಲ್ಲಿ ಈ ಒಂದು ಕಾರ್ಯಕ್ರಮ ಇದೇ ರೀತಿ ಸತತವಾಗಿ ನೆರವೇರಬೇಕು. ಅನೇಕ ಮಠ ಮಂದಿರಗಳು ಇಂಥ ಒಂದು ಕಾರ್ಯಕ್ರಮಗಳನ್ನು ನಡೆಸ್ತಾ ಇರಬೇಕು. ಅಂದರೆ Veerashaiva Lingayat ರಲ್ಲಿ ವಿದ್ಯಾರ್ಥಿಗಳಿದ್ದಾಗ, ಮಕ್ಕಳಿದ್ದಾಗ ಅವರಿಗೆ ಲಿಂಗದ ದೀಕ್ಷೆಯನ್ನು ಕೊಡೋದರೊಂದಿಗೆ ಅವರಿಗೆ ಲಿಂಗ ಪೂಜೆ ಮಾಡುವುದು ಹೇಗೆ ಅನ್ನುವುದನ್ನು ತಿಳಿಸಿಕೊಡೋದ್ರೊಂದಿಗೆ ಅವರಿಗೆ ಒಳ್ಳೆಯ ಸಂಸ್ಕಾರ ನೀಡಿದಂತಾಗುತ್ತದೆ ಅನ್ನುವಂಥದ್ದು ಎಲ್ಲರಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ ಬಂತು. ಇದೇ ರೀತಿ ಬಾಕಿ ಉಳಿದಂಥ ಅನೇಕ ಮಠಮಾನ್ಯರು, ಮಠಾಧೀಶರು ಈ ಕಾರ್ಯಕ್ರಮವನ್ನು ಮಾಡಬೇಕಾಗ್ತದೆ. ಕೆಲವೊಂದು ಮಠಗಳಲ್ಲಿ ವ್ಯವಸ್ಥೆ ಅಷ್ಟು ಇರಲಿಲ್ಲ ಅಂತಂದ್ರೂ ಕೂಡ ದಾನಿಗಳಾದ ಧರ್ಮದರ್ಶಿಗಳಾದ ಶ್ರೀ ಮಡಿವಾಳಪ್ಪ ಮುಂಡಾಸದವರು ತರಹ ಇನ್ನೂ ಅನೇಕರು ಇದನ್ನು ಮೋಟಿವೇಶನ್ ಆಗಿ ತಗೊಂಡು ಮಠಮಾನ್ಯಗಳಲ್ಲಿ ಇಂಥ ಒಂದು ಲಿಂಗ ದೀಕ್ಷೆ ಕಾರ್ಯಕ್ರಮಗಳನ್ನು ಮಾಡೋದರಿಂದ ನಮ್ಮ ಸಮಾಜದಲ್ಲಿ ಒಳ್ಳೆಯ ಒಂದು ಸನ್ನಿವೇಶ, ಏನಂತೀರಿ, ಒಳ್ಳೆಯ ಸಂದೇಶವನ್ನು ನೀಡಿದಂಗೆ ಆಗ್ತದೆ. ಸಂಸ್ಕೃತಿ ಬಹಳ ಮುಖ್ಯವಾಗಿರ್ತದೆ. ಲಿಂಗ ಪೂಜೆಯನ್ನು ಚಿಕ್ಕ ಮಕ್ಕಳಿದ್ದಾಗ ಅವರು ಅದನ್ನು ರೂಢಿಸಿಕೊಂಡ್ರೆ ಅದನ್ನು ಪ್ರತಿನಿತ್ಯವೂ ಸಂಧ್ಯಾ ವಂದನೆ ಕಾರ್ಯಕ್ರಮದ ನಂತರ ಸ್ನಾನ ಮಾಡಿಕೊಂಡು ಲಿಂಗ ಪೂಜೆಯನ್ನು ಮಾಡಿಕೊಳ್ಳಾರ್ದ ಅವರು ನೀರು ಕುಡಿಯೋದಿಲ್ಲ, ಟೀ ಕುಡಿಯೋದಿಲ್ಲ, ಚಹಾ ಕುಡಿಯೋದಿಲ್ಲ, ಊಟ ಮಾಡೋದಿಲ್ಲ. ಆ ಥರ ಒಂದು ಅವರಿಗೆ ರೂಢಿ ಕ್ರಮೇಣ ಅದೊಂದು ಸಂಪ್ರದಾಯಬದ್ಧವಾಗಿ ಮುಂದೆ ನಡೀತದೆ. ಸನಾತನ ಧರ್ಮದಲ್ಲಿ ವೀರಶೈವ ಹಿಂದೂ ಧರ್ಮ, ವೀರಶೈವ ಹಿಂದೂ ಧರ್ಮದಲ್ಲಿಯೇ ಏನಂತಂದರೆ ಇದು ಬಹಳ ಮುಖ್ಯವಾದ ಘಟ್ಟ ಲಿಂಗ ಪೂಜೆ ಅಂತಂದ್ರೆ. ಒಬ್ಬ ಮನುಷ್ಯನಿಗೆ ಅವನು ತಾನು ತಾನಾಗಿರದೆ ಆ ದೇಹಕ್ಕೆ ಒಳಗೆ ಆತ್ಮ ಇರ್ತದೆ. ಆ ಆತ್ಮವನ್ನು ಪೂಜೆ ಮಾಡ್ಕೊಳ್ಳಲಿಕ್ಕೆ ಏನು ಮಾಡ್ಬೇಕಂತಂದ್ರೆ ಅವನ ಆತ್ಮನ ಅವನು ಪೂಜೆ ಮಾಡ್ಕೊಳ್ಳುವಂಥದ್ದು ಒಂದು, ಅವನನ್ನೇ ಅವನು ಪೂಜೆ ಮಾಡ್ಕೊಳ್ಳುವಂಥದ್ದು. ಆತ್ಮನೇ ಪರಮಾತ್ಮ. ಪರಮಾತ್ಮನಂದ್ರೆ ಪರಮ ಪವಿತ್ರವಾದಂಥದ್ದು ಏನಂತಂದ್ರೆ ಅದು ಆತ್ಮ. ಅದು ಎಲ್ಲಿದೆ ಅಂದ್ರೆ ಅದು ದೇವರು. ಅದು ಎಲ್ಲಿದೆ ಅಂದರೆ ಅದರ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದೆ. ಅದನ್ನು ಪೂಜೆ ಮಾಡ್ಕೊಳ್ಳಿಕ್ಕೆ ಈ ಲಿಂಗವನ್ನು ನೋಡಿಕೊಂಡು ಸ್ವಾಮೀಜಿ ಹೇಳಿದಂಥ ಮಂತ್ರಪಠನ ಒಂದು ನಾಮಸ್ಮರಣೆ ಇರ್ತದೆ. ಆ ನಾಮಸ್ಮರಣೆಯನ್ನು ಸ್ವಾಮೀಜಿಗಳೇ ಅವ್ರಿಗೆ ಅವತ್ತು ಆಶೀರ್ವದಿಸಿ ಹೇಳಿದರೆ ಅದಕ್ಕೆ ಒಂದು ಬೆಲೆ ಬರೋದುಂಟು. ಅಂಥ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಈ ಲಿಂಗವನ್ನು ಎಡಗೈ ಅಂಗೈಯಲ್ಲಿ ಇಟ್ಕೊಂಡು ತಮ್ಮ ನೇರ ಕಣ್ಣಿನ ನೇರ ಇಟ್ಟು ಅದನ್ನು ನೋಡ್ತಾ ಅದಕ್ಕೆ ಹೂವು ಬಿಲ್ವಪತ್ರೆ ಏರಿಸಿ ಅದನ್ನು ನೀರಿನಿಂದ ಸ್ವಚ್ಛಗೊಳಿಸಿ ಶುಭ್ರಗೊಳಿಸಿ ಮತ್ತು ಹೂವು ಮತ್ತು ಬಿಲ್ವಪತ್ರೆ, ಕರ್ಕಿ ಪತ್ರೆಯನ್ನು, ಹುಲ್ಲು ಪತ್ರೆಯನ್ನು ಕೂಡ ಏರಿಸ್ತಾರೆ. ತಮ್ಮಲ್ಲಿ ಯಾವುದು ಸಾಧ್ಯ ಇದೆಯೋ ಅದನ್ನು ಅವರು ಅದಕ್ಕೆ ನೈವೇದ್ಯ ತೋರಿಸಿ ಅದನ್ನು ಪೂಜೆ, ಪ್ರತಿನಿತ್ಯ ಪೂಜೆ ಮಾಡೋದರೊಂದಿಗೆ ಅದನ್ನು ಏನೈತಿ ಆತ್ಮ ಶುದ್ಧಿ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನ, ಒಂದು ಸಾಧನೆ. ಇಂಥ ಒಂದು ಸಾಧನೆಗೆ ಒಂದು ಸಂಸ್ಕೃತಿಗೆ ಅಡಿಪಾಯವಾಗಿ ಅಡಿಗಲ್ಲು ಹಾಕಬೇಕು ಅಂತಂದರೆ ಅದನ್ನು ಸಾಧ್ಯವಾದಷ್ಟು ಚಿಕ್ಕವರಿದ್ದಾಗ ಅವರಿಗೆ ಒಂದು ಜ್ಞಾನವನ್ನು, ಇದನ್ನು ಉಪದೇಶವನ್ನು, ಈ ಲಿಂಗ ದೀಕ್ಷೆಯನ್ನು ಮಾಡೋದು ಬಹಳ ಒಳಿತು ಅಂಥೇಳಿ ಎಲ್ಲರೂ ಅಭಿಪ್ರಾಯ ಪಡ್ತಾರೆ. ಅದೇ ರೀತಿ ಇದು ಸುಮಾರು 5 ವರ್ಷನೋ ಅಥವಾ 5,000 ವರ್ಷನೋ ಅಥವಾ 10,000 ವರ್ಷನೋ ಹಿಂದಿಂದ ನಡ್ಕೊಂಡು ಬಂದಂಥ ಪದ್ಧತಿ ಇದು. ಇವತ್ತು ಇಂದು ನಾಳಿನ ಪದ್ಧತಿ ಅಲ್ಲ. ಬಟ್ ಇದನ್ನು ಮೊದಲಿಂದ ಮಾಡ್ಕೊಂಡು ಬಂದವರಿಗೆ ಅದರಿಂದ ಏನು ಒಳ್ಳೆಯದಾಗಿದೆ, ಒಳ್ಳೆಯ ಹಿತವಾಗಿದೆ, ಆರೋಗ್ಯ ಎಷ್ಟು ಚೆನ್ನಾಗಿದೆ. ಬೆಳಗ್ಗೆ ಏಳೋದು, ಅವರು ಸಂಧ್ಯಾ ವಂದನೆ ಕಾರ್ಯಕ್ರಮ ಮಾಡ್ಕೊಳ್ಳೋದು, ಸ್ನಾನ ಮಾಡ್ಕೊಳ್ಳೋದು, ಬೇರೆ ಅಡುಗೆ ಮನುಷ್ಯನ ಯಾವುದೋ ಒಂದು ಏನಂತೀರಿ ನೀವು, ಒಂದು ವಿಚಾರ ಅಥವಾ ಭಾವನೆಗಳ ಧಕ್ಕೆ ಬರಲಾರ್ದಂತೆ ಒಳ್ಳೆಯ ಭಾವನೆಯಿಂದ ಅವರು ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ತಮ್ಮ ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿಗೆ ಹೋಗೋದ್ರಿಂದ ಅವ್ರಿಗೆ ಎಲ್ಲಿಲ್ಲದ ಶುಭ್ರಾವಸ್ಥೆ ಬರುತ್ತದೆ, ಅವರ ಪರಿಶ್ರಮಕ್ಕೆ ಬೆಲೆ ಬರುತ್ತದೆ. ಅವರಲ್ಲಿ ಒಂದು ವೇಳೆ, ನಿಗದಿತ ಸಮಯ, ಕಾರ್ಯಕಲಾಪಗಳಿಗೆ ಸಮಯ, ಪ್ರತಿಯೊಂದಕ್ಕೂ ಅವರು ವ್ಯವಸ್ಥಿತವಾದಂಥ ಒಬ್ಬ ಮನುಷ್ಯನಾಗಿ ಕಾಣಿಸ್ತಾರೆ. ಅಂಥ ಒಂದು ವಿಚಿತ್ರ ಮತ್ತು ಸತ್ಯವಾದಂಥ ಅನೇಕರು ತಮ್ಮ ತಮ್ಮ ಅನುಭವ ಹೇಳಿದ್ದಾರೆ.
ಅದೇ ರೀತಿಯಿಂದ ಈ ಕಾರ್ಯಕ್ರಮಕ್ಕೆ garaga ದ ಮತ್ತು ಬೇರೆ ಊರುಗಳಿಂದ, ಬೇರೆ ರಾಜ್ಯಗಳಿಂದ, ಬೆಂಗಳೂರಿನಿಂದ, ಗದಗಲಿಂದ, ನರಗುಂದದಿಂದ ಅನೇಕರು ಇಲ್ಲಿ ಭಾಗವಹಿಸಿದರು. ಹಲಗತ್ತಿಯವರು ಇಲ್ಲಿ ಬಂದಿದ್ದರು ಮತ್ತು ರಾಮನಗೌಡ ತುರ್ಕನಗೌಡ ಅಂತ ನಮ್ಮ ಹಿರಿಯರಾದಂಥ garaga ದ ಅವರು ಬಂದಿದ್ದರು. ಜೊತೆಗೆ ಇವರು ಸುರೇಶ್ ಗುಡಾರದವರು ನರಗುಂದದಿಂದ ಬಂದಿದ್ದರು. ಅನೇಕ ಹಿರಿಯರು, ಮುಖಂಡರು, ಸಮಾಜದ ಎಲ್ಲ ಮಹಿಳೆಯರು ಮತ್ತು ಭಕ್ತ ಜನರು ಎಲ್ಲರೂ ಆಗಮಿಸಿ ಇದನ್ನು ನೆರವೇರಿಸಿದ್ದು ಬಹಳ ಸಂತೋಷ. ಇಂಥ ಲಿಂಗದೀಕ್ಷೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಮಡಿವಾಳಪ್ಪ ಮುನ್ರಸದವರಿಗೂ, ಎಲ್ಲ ವ್ಯವಸ್ಥೆಯನ್ನು ಮಾಡಿದಂಥ ಉಳಿದ ಎಲ್ಲ ಭಕ್ತಾದಿಗಳಿಗೂ ಎಲ್ಲ ಸ್ವಾಮೀಜಿ ಕಡೆಯಿಂದ ಅಭಿನಂದನೆಯನ್ನು ಹೇಳಲಿಕ್ಕೆ ತಿಳಿಸಿದ್ದರು. ಅದೇ ರೀತಿ ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.